ನಮಸ್ಕಾರ, ಶುಭೋದಯ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸಿದ್ಧಿ ಕಾರ್ಯಕ್ರಮಕ್ಕೆ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಸೊ ಫಸ್ಟ್ ಟೈಮ್ ಚಾನಲ್ ವೀಕ್ಷಿಸ್ತಾ ಇದ್ದೀರಾ ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಪ್ರತಿಯೊಂದು ವಿಡಿಯೋಸಲ್ಲಿ ಕೂಡ ಸಾಕಷ್ಟು ಉಪಯುಕ್ತವಾಗಿರುವಂಥ ವಿಚಾರಗಳು, ವೇದ, ಶಾಸ್ತ್ರ, ಪುರಾಣ, ಜ್ಯೋತಿಷ್ಯ, ವಾಸ್ತು, ಯಾವುದೇ ರೀತಿಯಾಗಿರುವಂತಹ ಸಮಸ್ಯೆಗಳಲ್ಲಿ ಸರಳವಾಗಿರುವಂತಹ ರೆಮಿಡೀಸ್ನ ತಿಳಿಸ್ಕೊಡುವಂಥ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರಿದ್ದಾರೆ. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿಮ್ಮ.
ಗುರುಗಳೇ, ಇವತ್ತು ಕೇಳ್ತಾ ಇರುವಂಥ ವಿಚಾರ ನಾನು ಯಾವತ್ತೂ ಕೇಳಿಲ್ಲ, ಅದಂತೂ ನನಗೆ ತುಂಬಾ ಚೆನ್ನಾಗಿ ನೆನಪಿದೆ. ರಾಶಿಗಳ ಬಗ್ಗೆ ಕೇಳ್ತಾ ಇದ್ದೀನಿ. ಸೊ ರಾಶಿಗಳಂದ್ರೇನೆ ನಿಮ್ಗೆ ಆಗಲ್ಲ, ಬೈದ್ ಬಿಡ್ತೀರಾ ಆಮೇಲೆ. ಆದ್ರೆ ಯಾವ್ಯಾವ ರಾಶಿಯವ್ರಿಗೆ ಯಾವ್ಯಾವ ದಿನ ಅನುಕೂಲ ಇರುತ್ತೆ ಗುರುಗಳೇ? ಕೆಲವ್ರು ತುಂಬಾ ಪ್ರಯತ್ನ ಮಾಡ್ತಿರ್ತಾರೆ, ಏನೋ ಇವತ್ತು ಸಕ್ಸಸ್ ಆಗಿಲ್ಲ, ಅಥವಾ ನಾಳೆ ಹೋಗಿದ್ರೆ ಆಗ್ತಿತ್ತೋ, ಅಥವಾ ನಿನ್ನೆ ಹೋಗಿದ್ರೆ ಆಗ್ತಿತ್ತೋ, ಹೀಗೆಲ್ಲ ಥಿಂಕ್ ಮಾಡ್ತಾರೆ. ಈಗ ರಾಶಿಗಳಂತೂ ಎಲ್ಲರೂ ತಿಳ್ಕೊಂಡ್ಬಿಟ್ಟಿರ್ತಾರೆ, ನಮ್ಮ ರಾಶಿ ಇದು ಅದು ಅಂತ. ಸೊ ಈ ಎಲ್ಲ ಒಂದು 12 ರಾಶಿಯವ್ರು ಯಾವ್ಯಾವ ದಿನ ಹೋದ್ರೆ ಅವ್ರ ಕೆಲ್ಸಕ್ಕೆ ಅನುಕೂಲ ಆಗುತ್ತೆ, ಅಥವಾ ಫೇವರಬಲ್ ಡೇಸ್ ಅವ್ರಿಗೆ ಈ ದಿವಸ ಹೋದ್ರೆ ಸಕ್ಸಸ್ ಗ್ಯಾರಂಟಿ, ಈ ತರ ಏನಾದರೂ ತಿಳಿಸ್ಬೋದಾ ಗುರುಗಳೇ?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಇದನ್ನು ತಿಳಿಸ್ಬೋದು. ರಾಶಿಗೆ ಏನೂ ಇರಲ್ಲ. ಆಮೇಲೆ ದಿನ ಭವಿಷ್ಯದಲ್ಲೂ ಅಷ್ಟೇನೆ, ದಿನದ ವಿಶೇಷ ತಿಳ್ಕೊಳ್ಬೇಕು. ನಕ್ಷತ್ರ ಏನು, ಈ ದಿನ ಮಾಡಬೇಕಾದ್ರೆ ಹೇಗೆ, ಅಟ್ಲೀಸ್ಟ್ ಒಂದು ಪ್ರಾರ್ಥನೆ. ಈಗ ನಾವು ಸ್ಕೂಲಲ್ಲಿ ಮಕ್ಕಳಿಗೆ ಹೊರಗಡೆ ನಿಲ್ಲಿಸಿ ಒಂದು ಪ್ರಾರ್ಥನೆ ಮಾಡಿಸಿ, ಒಂದು ಪ್ರೇಯರ್ ಮಾಡಿಸಿ, ನ್ಯಾಷನಲ್ ಆ್ಯಂಥಮ್ ಹೇಳಿಸಿ ಒಳಗೆ ಕರ್ಕೊಳ್ತೀವಲ್ಲ, ಅದೊಂದು ಶಿಸ್ತು. ಅದು ಆ ದಿನಕ್ಕೆ ಸಂಬಂಧಪಟ್ಟ ದೇಶಕ್ಕೆ ಗೌರವ ಸಲ್ಲಿಸೋ ಸೂಚಕಗಳು ಅವೆಲ್ಲ ಕೂಡ. ಅದರಲ್ಲಿ ಏನೇನು ಬರುತ್ತೆ, ಗಂಗೆ, ತುಂಗೆ, ಜಲ, ಮಣ್ಣು ಎಲ್ಲ ಬರುತ್ತೆ. ಆ ಭ್ರಾತೃತ್ವದ ಭಾವನೆ ಮೂಡುತ್ತೆ ಅಲ್ಲಿ ನಮಗೆ. ಹಾಗೆ ಆ ದಿನದ್ದು ನಕ್ಷತ್ರ, ಆ ದಿನಕ್ಕೆ ಸಂಬಂಧಪಟ್ಟ ವಾರ, ಅದಕ್ಕೆ ನೀವು ಯಥಾವತ್ತಾಗಿ ಒಂದು ಪ್ರಾರ್ಥನೆ ಮಾಡುವಂಥದ್ದು. ಅದು ರಾಶಿಗೆ ಹೇಳೋಣ, ಏನನ್ನ ವಿಶೇಷತೆ ಇದ್ದರೆ. ವರ್ಷ ಒಂದು ತಿಳ್ಕೊಂಡಾಗ ಅದೇ ಮಾಸಗಳಲ್ಲಿ ಕೆಲವು ನಕ್ಷತ್ರಗಳು ಪ್ರಕಾರ ಕೆಲವು ಗ್ರಹಗಳು ಏನು ಚಲನೆ ಮಾಡ್ತವೋ ಅದರ ಆಧಾರದ ಮೇಲೆ ಮಾತಾಡ್ಬೋದು. ಏನೂ ಇಲ್ಲ ಅಂತಂದರೆ ರಾಶಿದು ಮಾತಾಡಲಿಕ್ಕೆ ಬರಲ್ಲ. ಅದಕ್ಕಾಗಿ ಈಗ ನೀವು ಕೇಳ್ತಿರೋದು ಒಂದಷ್ಟು ಗಮನಿಸೋದಾದರೆ ಹೇಗೆ ತೆಗೆದುಕೊಳ್ಳೋದು ಅಂತಂದರೆ, ಮೇಷರಾಶಿ ನೋಡಿ, ಒಂದು ರಾಶಿಯಿಂದ 5ನೇ ಮನೆ ಅವನ ಮಿತ್ರನೇ ಆಗಿರ್ತಾರೆ. ಇದು ಚೆನ್ನಾಗಿ ಜ್ಞಾಪಕ ಇಟ್ಕೊಂಡ್ಬಿಡಿ. ಮೇಷರಾಶಿ ಒಂದು ಎಕ್ಸಾಮ್, ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ. ಈ ಸಿಂಹಕ್ಕೆ ಸಂಬಂಧಪಟ್ಟ ಅಧಿಪತಿ ರವಿ, ಮೇಷಕ್ಕೆ ಸಂಬಂಧಪಟ್ಟ ಅಧಿಪತಿ ಕುಜ. ಇವರಿಬ್ಬರು ಅದ್ಭುತವಾದ ಮಿತ್ರರು. ಇವರಿಬ್ಬರು ಸೇರಿದ್ರೆ ಕಾಂಬಿನೇಷನ್ನೇ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಎರಡು ಸಖತ್ತಾಗಿ ಆಯ್ಕೆ ಮಾಡ್ಕೊಳ್ತಾರೆ ಇವರು. ಅಂತ ಅದ್ಭುತವಾದ ಇವರೆಲ್ಲ ಹೈ ಲೆವೆಲ್. ಅದಕ್ಕೆ ಈ ಒಂದು ರಾಶಿಗಳಿಗೆ ಸಂಬಂಧಪಡ್ತಕ್ಕಂಥವ್ರು ಯಾವ ಯಾವ ದಿನಗಳನ್ನು ಮಾಡ್ಕೋಬೇಕು ಅಂತಂದರೆ, ಪ್ರೀತಿ ಬಂಧುಗಳೇ, ಮೇಷರಾಶಿ ನೀವು ಚೆನ್ನಾಗಿ ಕೇಳಿಸ್ಕೊಳ್ಳಿ. ಈ ರಾಶಿಗಳೆಲ್ಲರೂ ಕೂಡ ಆ ವಾರಗಳನ್ನು ಇವನ್ ಸೈಟ್ ತಗೊಳ್ತೀರೋ ಅಥವಾ ನೀವು ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ ಏನಾದ್ರು ಬಿಸ್ನೆಸ್ ಪ್ಲ್ಯಾನ್ ಮಾಡ್ತೀರೋ ಅಥವಾ ಬೇರೆ ಇನ್ನೆಲ್ಲಾದರೂ ಹೋಗಬೇಕಾದ್ರೂ ಕೂಡ, ಯಾತ್ರಾ ಸ್ಥಳಕ್ಕೆ ಹೋಗಬೇಕಾದ್ರೂ ಕೂಡ ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ಳಿ. ಇನ್ನು ಬೇರೆ ದಿನ ಕೆಟ್ಟದು ಅಂತ ನಾನು ಹೇಳ್ತಿಲ್ಲ, ನಿಮ್ಮ ಪರವಾಗಿರ್ತವೆ ಕೆಲವೊಂದು, ಇನ್ನೊಂದು ಕೆಲವೊಂದು ಅದೇ ಉತ್ತಮ, ಮಧ್ಯಮ, ಅಧಮ ಅಂತ ನಾವು ಮಾತಾಡ್ತೀವಲ್ಲ, ಆ ಇದರಲ್ಲಿ ಈ ರಾಶಿಗಳಿಗೆ ಉತ್ತಮವಾಗಿರತಕ್ಕಂತಹ ವಾರಗಳು, ದಿನಗಳು ಅಂತಂದರೆ ನಾನು ಹೇಳ್ತಾ ಇರತಕ್ಕಂಥದ್ದು ಮೇಷರಾಶಿ, ಸಿಂಹರಾಶಿ, ಕಟಕ ರಾಶಿ. ಮೇಷ, ಕಟಕ, ಸಿಂಹ ಹಿಂಗೆ ತಗೊಳ್ಳಿ ನೀವು. ಕಟಕ ಕೂಡ ಮಧ್ಯಮ, ಇವೆರಡಕ್ಕೂ ಕೂಡ ಅಪ್ಲೈ ಆಗ್ತಕ್ಕಂಥದ್ದಾದ್ದರಿಂದ ತೆಗೆದುಕೊಳ್ಳಬಹುದು. ಅದು ಕಾಂಬಿನೇಷನನ್ನು ತೆಗೆದುಕೊಂಡ್ರೂ ಕೂಡ ಭಾಗಶಃ ಬರುತ್ತೆ. ಪೂರ್ಣ ಪ್ರಮಾಣದಲ್ಲಿ ಬರ್ತಕ್ಕಂಥದ್ದು ಮೇಷ, ಸಿಂಹ, ಧನಸ್ಸು, ಮೀನ, ವೃಶ್ಚಿಕ. ಒಟ್ಟಾರೆ ಯಾರು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಮೇಷ, ಕರ್ಕಾಟಕ, ಸಿಂಹ, ವೃಶ್ಚಿಕ, ಧನಸ್ಸು, ಮೀನ ಈ ರಾಶಿಗಳವರು ಪೂರ್ಣವಾಗಿ ಯಾವ ದಿನಗಳು ಇವರಿಗೆ ಆಗ್ಬರ್ತಾವಂತಂದರೆ ಖುಷಿಯಾಗಿ ಒಂದು ಹೆಜ್ಜೆ ಮುಂದಿಡ್ಬೋದು ನಾವು ಅನ್ಲಿಕ್ಕೆ ನೀವೊಂದು ಸೈಟ್ ರಿಜಿಸ್ಟರ್ ಮಾಡ್ಕೊಳ್ತೀರೋ, ಒಂದು ಮನೆ ತೆಗೆದುಕೊಳ್ಳುವಂಥದ್ದು, ಬೇರೆ ಏನೇ ಖುಷಿಯಿಂದ ಲವಲವಿಕೆಯಿಂದ ಮುಂದಿಡಬೇಕಾದರೆ ಹೆಜ್ಜೆ ಈ ರಾಶಿಗಳವರಿಗೆ ಈ ದಿನಗಳು ಸೂಕ್ತವಾಗಿರ್ತವೆ, ಅವರ ಪರವಾಗಿರ್ತವೆ, ಉತ್ತಮೋತ್ತಮವಾಗಿರ್ತವೆ ಅನ್ನೋದು ಪ್ರೀತಿಯ ಬಂಧುಗಳೇ. ಇವರಿಗೆ ಯಾವ ವಾರಗಳಾಗಿ ಬರ್ತವೆ ಅಂತಂದರೆ ಭಾನುವಾರ ಕೈಗೊಳ್ಳತಕ್ಕಂತಹದ್ದು ಈ ರಾಶಿಯೊಳಗೆ ಅತ್ಯಂತ ಉತ್ತಮ. ಮತ್ತೊಂದು ಮಂಗಳವಾರ, ಬಟ್ ಸೋಮವಾರ ಮಧ್ಯಮ ಫಲ ಕೊಡುತ್ತೆ. ನೀವೇನಾದರೂ ಮಾಡ್ತೀವಿ ಅಂದರೆ ಮಧ್ಯಮ ಫಲ. ಭಾನುವಾರ, ಮಂಗಳವಾರ, ಗುರುವಾರ ಈ ದಿನಗಳು ನಿಮ್ಮವು. ಈ ರಾಶಿಗಳವರು ನೀವೇನೇ ಮಾಡ್ತೀನಿ ಅಂತಂದರೂ ಪರಮದ್ಭುತವಾಗಿರ್ತಕ್ಕಂಥದ್ದು, ಪರಮಶ್ರೇಷ್ಠವಾಗಿರ್ತಕ್ಕಂಥದ್ದು ಈ ದಿನಗಳು ನಿಮಗೆ ಆಯ್ಕೆ ಮಾಡ್ಕೊಳ್ತಕ್ಕಂತಹದ್ದನ್ನು. ನೀವೇನೇ ಉನ್ನತೀಕರಣವನ್ನು ಬಯಸ್ತೀನಿ ಅಂತಂದರೆ, ಅಭಿವೃದ್ಧಿಯನ್ನು ಬಯಸ್ತೀನಿ ಅಂತಂದರೆ ಈ ರಾಶಿಗಳವರು ಈ ದಿನಗಳನ್ನು ಆಯ್ಕೆ ಮಾಡಿಕೊಂಡು, ಅದರಲ್ಲೂ ಕೂಡ ಇನ್ನೂ ಇಣುಕಿ ನೋಡುತ್ತಾ ಅಮಾವಾಸ್ಯೆ, ಈ ಅಷ್ಟಮಿ, ಈ ತಿಥಿಗಳು, ಚೌತಿ ಇವನ್ನು ನೋಡಿಕೊಂಡು ಅದರಲ್ಲೊಂದು ಮುಂದುವರಿಯ ಭಾಗ ಇದೆ. ಇವೆಲ್ಲ ಡೇಟ್ ಅವೆಲ್ಲ ಇದೆ. ಆದರೆ ನಾನು ನಿಮಗೆ ಈ ರಾಶಿಗಳಿಗೆ ದಿನಗಳ ಮಾತ್ರ ಕೊಡ್ತಾ ಇದ್ದೀನಿ. ಇದನ್ನು ನೀವು ಯಾವ ರೀತಿ ಬೇಕಾದರೂ ಪರಿಗಣಿಸ್ಬೋದು. ಇನ್ನು ಇನ್ಡೆಪ್ತ್ ಹೋಗಬೇಕಾದ್ರೆ ಆ ದಿನ ಅದೇ ಈ ಒಂದು ಗುರುವಾರ ತೆಗೆದುಕೊಳ್ಳೋಣ. ಗುರುವಾರ ದಿವಸ ದಶಮಿ ಬಿತ್ತು ಅಂತಂದರೆ, ಗುರುವಾರ ದಿವಸ ಏಕಾದಶಿ ಬಿತ್ತು ಅಂತಂದರೆ ಇನ್ನೂ ಮತ್ತು ಅದ್ಭುತ, ಮತ್ತು ಅದ್ಭುತ, ಶ್ರೇಷ್ಠತಮವಾಗಿರ್ತಕ್ಕಂಥದ್ದು. ಅದೇ ಭಾನುವಾರ ಸಪ್ತಮಿ ಬಿದ್ದಿದೆ ಅಂತಂದರೆ ನೀವಿನ್ನ ಏನು ಯೋಚನೆ ಮಾಡೋಂಗೇ ಇಲ್ಲ, ಏನು ಥಿಂಕ್ ಮಾಡಿ, ಯಾವ ನಕ್ಷತ್ರ ಏನು ತಗೋಬೇಡಿ. ಸಪ್ತಮಿ ಇದೆಯಾ ಭಾನುವಾರ, ಕ್ವೈಟ್. ನೀವೇನು ಪ್ಲ್ಯಾನ್ ಮಾಡ್ತೀರೋ ಮಾಡಿ. ಈ ರಾಶಿಗಳನ್ನ ನೀವು ಕರೆಕ್ಟಾಗಿ ನಿಮಗೆ ಸಂಬಂಧಪಟ್ಟ ಮಿತ್ರರಿದ್ದಾರೆ ಅಂತಂದರೆ ಆ ದಿನ ಎಚ್ಚೆತ್ಕೊಳ್ತಕ್ಕಂಥದ್ದು. ಅದೇ ಇನ್ನು ಬರ್ತಕ್ಕಂಥದ್ದು ಕೆಲವು ಆ ರಾಶಿಗಳು ಬಂದಾಗ ನಾನು ತಿಳಿಸ್ತಾ ಬರ್ತೇನೆ. ಈ ಪ್ಲ್ಯಾನ್ ಮಾಡ್ಕೊಂಡು ಏನಾದರೂ ಮುಂದುವರಿತು ಅಂತಂದರೆ ಖುಷಿಯಾಗಿ ಮುಂದುವರಿತಕ್ಕಂಥದ್ದು. ನೀವು ಯಾವ ಕೆಲಸ ಮಾಡಬೇಕಾದ್ರೂ ಈ ದಿನ ನಿಮ್ಮ ಪರವಾಗಿರ್ತವೆ. ಇನ್ನು ಉಳಿದ ವಾರಗಳು ಇರ್ತವೆ. ಮತ್ತು ನಾನು ಈ ಮೇಷರಾಶಿ ನಂದಾಗಿದ್ದರು, ನಾನು ಶುಕ್ರವಾರ ಹುಟ್ಟಿದ್ದೀನಿ ಅಂತಂದರೆ ಹಂಗೆ ಆಪೋಸಿಟ್ ತಗೋಬೇಡಿ. ನಾನು ಹೇಳ್ತಾ ಇರೋದು ಉತ್ತಮ, ಮಧ್ಯಮ, ಅಧಮ, ಉತ್ತಮೋತ್ತಮ ಈ ಪ್ಲಾನ್ ಕೊಡ್ತಾ ಇದ್ದೇನೆ. ಇದರ ಪ್ರಕಾರ ಈ ರಾಶಿಗಳವರು ಈ ದಿನಗಳಲ್ಲಿ ಎಚ್ಚೆತ್ತುಕೊಂಡು ಶುಭ ಮುಹೂರ್ತಗಳು, ಶುಭ ಕಾರ್ಯಗಳು, ಶುಭ ಕೆಲಸಗಳು ಮಾಡ್ತಕ್ಕಂಥದ್ದಕ್ಕಾಗಿ ಬಳಸ್ಕೊಳ್ಳುವಂಥದ್ದು ಪ್ರೀತಿಯ ಬಂಧುಗಳೇ.
ಇನ್ನು ಗುರುಗಳೇ, ಮೇಷ ರಾಶಿಯವರಿಗೆ ಯಾವುದು ಫೇವರಬಲ್ ರಾಶಿಗಳಾಗಿರುತ್ತೆ, ಇನ್ನು ಆ ರಾಶಿಯವ್ರಿಗಾಗಿರ್ಬೋದು ಮೇಷ ರಾಶಿಯವ್ರಿಗಾಗಿರ್ಬೋದು ಯಾವ ದಿನಗಳು ಅನುಕೂಲವಾಗಿರುತ್ತೆ ಅಂತ ನಮ್ಮ ವ್ಯೂವರ್ಸ್ಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಖಂಡಿತ ನಿಮ್ದೇನಾದ್ರೂ ಮೇಷ ರಾಶಿ ಆಗಿತ್ತು ಅಂತಂದ್ರೆ, ಜೊತೆಗೆ ಸಿಂಹ ರಾಶಿ, ಧನಸ್ಸು ರಾಶಿ, ಕರ್ಕಾಟಕ, ಮೀನ ಮತ್ತೆ ವೃಶ್ಚಿಕ ರಾಶಿ. ಸೊ ಈ ಒಂದು ರಾಶಿಯವರಿಗೆ ಭಾನುವಾರ, ಮಂಗಳವಾರ ಮತ್ತೆ ಗುರುವಾರ ಉತ್ತಮವಾಗಿರುವಂಥ ದಿನಗಳು. ಯಾವುದೋ ಒಂದು ಕೆಲಸಕ್ಕೆ ತುಂಬಾ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೀರಾ ಅಥವಾ ಯಾವ ದಿನ ಆಯ್ಕೆ ಮಾಡ್ಕೊಂಡ್ರೆ ಗೊತ್ತಾಗಲ್ಲ ಅಂತಂದ್ರೆ ಈ ದಿನದಲ್ಲಿ ನೀವು ಪ್ರಯತ್ನ ಪಡೋದ್ರಿಂದ ಖಂಡಿತವಾಗ್ಲೂ ಸಕ್ಸಸ್ ಅನ್ನುವಂಥದ್ದು ನಿಮ್ಮದಾಗತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.